ನವಲಗುಂದ ನಗರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ರಾಯಚೂರು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ಅವರು ಸೋಮವಾರ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯ ವಾರ್ಡ್ಗಳಿಗೆ ತೆರಳಿ ಪರಿಶೀಲನೆ ನಡೆಸಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳ ಬಾಣಂತಿಯರ ಜೊತೆ ಮಾತನಾಡಿ ಆಸ್ಪತ್ರೆಯಲ್ಲಿ ಸರಿಯಾದ ಸೌಲಭ್ಯ ಸಿಗ್ತಾ ಇದೆಯಾ ಅಂತ ವಿಚಾರಿಸಿದ್ರು. ರೋಗಿಗಳ ಅಗತ್ಯಕ್ಕನುಗುಣವಾಗಿ ಚಿಕಿತ್ಸೆ ನೀಡಬೇಕೆಂದು ಸಿಬ್ಬಂದಿಗಳಿಗೆ ತಿಳಿಸಿದರು. ನಂತರ ಆಸ್ಪತ್ರೆ, ರಕ್ತದ ಲ್ಯಾಬ್, ಸ್ಕ್ಯಾನಿಂಗ್ ಸೆಂಟರ್, ತುರ್ತು ರೋಗಿಗಳ ಪ್ರದೇಶ, ಮೆಡಿಸಿನ್ ವಾರ್ಡ್, ಆಮ್ಲಜನಕ ಉತ್ಪಾದನಾ ಘಟಕವನ್ನ ಪರಿಶೀಲಿಸಿ ನಂತರ ಆಸ್ಪತ್ರೆ ಔಷಧ ಸಂಗ್ರಹ ಕೊಠಡಿಗೆ ಭೇಟಿ ನೀಡಿ ಟ್ಯಾಬ್ಲೆಟ್ ನೀಡುವ ಚೀಟಿ ರಹಿತ ಆನ್ಲೈನ್ ವ್ಯವಸ್ಥೆ ಮಾಡಲು ಪ್ರಯತ್ನಿಸುವೆ ಅಂತ ಅಂದ್ರು. ಅಲ್ಲದೆ ಔಷಧಿಗಳ ಕೊರತೆ ಆಗದಂತೆ ನಿಗಾ ವಹಿಸಲು ತಿಳಿಸಿದರು. ನವಲಗುಂದ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಮತ್ತು ವೈದ್ಯರ ಕೊರತೆ ಇದೆ. ಇದ್ದಂತ ವೈದ್ಯರಿಂದ ಒಪಿಡಿ, ಐಪಿಡಿ, ಆರ್ಥೋಪೆಡಿಷನ್, ಡೆಲಿವರಿ ಚಿಕಿತ್ಸೆ ಮಾಡ್ತಾರೆ. ವೈದ್ಯರ ಕೆಲಸದಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಈ ವೇಳೆ ವೈದ್ಯರು ಕೂಡ ಕೆಲವು ನ್ಯೂನತೆಗಳ ಬಗ್ಗೆ ಹೇಳಿದ್ರು. ಜೊತೆಗೆ ನಾನು ನೋಡಿದಂತೆ machinery, AC, civil, electric, anaesthesia ಕೊರತೆ, ಆಸ್ಪತ್ರೆಯ ಕ್ವಾರ್ಟರ್ಸ್ ಬೀಳುವಂತಿದೆ. ಟಿಎಚ್ಒ ಅವರಿಗೆ ಇರಲಿಕ್ಕೆ ಆಫೀಸ್, ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಷಿನ್ ಇದ್ರು ರೇಡಿಯಾಲಜಿಸ್ಟ್ ಸಿಬ್ಬಂದಿ ಕೊರತೆ ಹಾಗೆ ಇನ್ನೊಂದು ಒಪಿಡಿ ತೆರೆಯುವಂತೆ ಡಿಎಚ್ಒ ಜೊತೆ ಮಾತನಾಡ್ತೇನೆ. ಜೊತೆಗೆ ತಾಲೂಕಿನ ಕೆಲವು ಆಸ್ಪತ್ರೆಗಳಿಗೆ ಕಾಂಪೌಂಡ್ ನಿರ್ಮಾಣದ ವಿಚಾರಕ್ಕೆ ಸರ್ಕಾರಕ್ಕೆ ವರದಿ ಕೊಡಲಾಗುವಂತ ತಿಳಿಸಿದರು. Babujan Sirkol, NKS TV4 bureau report, Dharwad.
ಇಲ್ಲ, ನಾವು ಫಸ್ಟ್ ಹಾಸ್ಪಿಟಲ್ ನೋಡೋಣ್ರಿ, ಆಮ್ಯಾಗ ಉಳಿದ ಫೆಸಿಲಿಟಿ.
ಹೋಗಿಲ್ಲ ಸರ್. ಯಾಕಂದ್ರೆ ಹೌದು ಸರ್, ಅಂದ್ರೆ ಹಾಸ್ಪಿಟ್ಲ್ ಜಾಗ ಕಡಿಮೆ ಸರ್.
ಸರ್, ಇನ್ನೊಂದು.
ಈಗ ಕ್ವಾರ್ಟರ್ಸ್ ಏನಿದೆ ಅಲ್ಲೊಂದು ಇಲ್ಲೊಂದು ಅದಾವ ಸರ್. ಅದ್ರೊಳಗೆ ಒಂದೊಂದು ಕ್ವಾರ್ಟರ್ಸ್ ಆಲ್ರೆಡಿ ಈಗ ಬಿರ್ಕ್ ಬಿಟ್ಟು ಬೀಳುವಂತ ಸ್ಥಿತಿ ಅದ ಸರ್. ಒಂದು ಸ್ವಲ್ಪ ಒಂದೊಂದು ಗಮನ ಹರಿಸಿದ್ರೆ.
ಹೌದಾ, ಓಕೆ, ನೋಡೋಣ ಅದನ್ನು ರಿಪೋರ್ಟ್.
TH ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಆಫೀಸ್ ಇಲ್ಲ. ಒಂದ್ ಚಿಕ್ಕ ಮನೆ ಒಳಗ್ ಕೂತ್ಕೊಂಡ್ರು,
ನಿಮ್ಗೆ ಆಫೀಸ್ ಇಲ್ಲ?
ಅದು ಕ್ವಾರ್ಟರ್ಸ್ನಾಗ ಅದಾರ ಸರ್ ಈಗ ಅವ್ರು. ಅಲ್ಲೇ ಕ್ವಾರ್ಟರ್ಸ್ ಅದಾವ.
ಒಂದ್ ಚಿಕ್ಕ ಮನೆ ಒಳಗ್ ಕೂತ್ಕೊಂಡ್ರು. ಇಬ್ರು ಡಾಕ್ಟರ್ ಬಂದ್ರೆ ಎರಡು ಚೇರ್ ಹಾಕೊಳ್ಳಿಕ್ ಜಾಗ ಇಲ್ಲ.
ಹೌದಾ? ಹಾಂ ಹಾಂ ಹಾಂ,
ಅದಕ್ಕೆ ಅಂತೇಳಿ ಜಾಗನೂ ಐತಿ,
ಅದ ಕ್ವಾರ್ಟರ್ಸ್ ಸರ್ ಅದು.
ಬಟ್ ಕನ್ಸ್ಟ್ರಕ್ಷನ್
ಸರ್ಕಾರ ಜಾಗ ಮಂಜೂರು ಆಗಿದೆ ಅದು.
ಸರ್, ಇನ್ನೊಂದು ರೀ, ಸ್ಕ್ಯಾನಿಂಗ್ ಮಷಿನ್ ಐತ್ರಿ ಇಲ್ಲಿ. ಸ್ಕ್ಯಾನಿಂಗ್ ಮಾಡೋರಿಲ್ಲ.
ಸರ್, ಈಗ
ಸ್ಕ್ಯಾನಿಂಗ್ ಹುಬ್ಳಿಗೆ ಹೋಗ್ಬೇಕು.
ರೀಸೆಂಟ್ ಸರ್ ಅದ. ಆಕ್ಚುಲಿ ಸೆಕ್ರೆಟರಿ ಸರ್ ಹೇಳ್ಯಾರ, DHO ಮೇಡಮ್ಗ ರೇಡಿಯೋಲಜಿಸ್ಟ್ ಅಪಾಯಿಂಟ್ ಮಾಡ್ರಿ ಕೇಸ್ ಬೇಸ್ಡ್, ಸೊ ಎಲ್ಲಾ ತಾಲೂಕಿಗೂ ಒಂದೊಂದ್ ವೀಕ್ ಹಾಕ್ರಿ ಅಂತ ಹೇಳ್ಯಾರ ಸರ್.
ಹೌದಾ, ಓಕೆ, ಅದನ್ನ ವ್ಯವಸ್ಥೆ ಮಾಡೋಣ ಅಂತ.
ಈಗ
ಸ್ಕ್ಯಾನಿಂಗ್
ಸರ್, ಬಂದ 2 ವರ್ಷನೂ ಆಯ್ತ್ರಿ, ಅದು ಅಲ್ಲೇ ಧೂಳು ಹತ್ತಂಗ್ರಿ.
ಮಷಿನ್ use ಆಗಿಲ್ಲ.
We tried our level best to start sir, but radiologist availability ಆಗ್ಲಿಲ್ಲ ಸರ್.
ಇಲ್ಲ, ನಾವು ಪ್ರಯತ್ನ ಮಾಡಿ.
ಅದ ಪ್ರಾಬ್ಲಮ್ ಆಯ್ತು ಸರ್ ಈಗ. But principal secretary has told to start with the case based. ಅದನ್ನ DHO madam MOU ಮಾಡ್ಕೊಂಡು ಕೊಟ್ರೆ ನಾವಿಲ್ಲಿ
ನಾವು DH ಜೋಡಿ ಮಾತಾಡ್ತೀವಿ.
ನಿಮಿಷ.
ಬಟ್ ಜಸ್ಟ್ OPD ಇನ್ನೊಂದು ಕಡೆ ಮಾಡ್ಬೋದು ಅನ್ಸುತ್ತೆ. ಒಂದೇ ಕಡೆ ಕ್ಯೂ ಮಾಡ್ಕೊಂಡು ಇಲ್ಲೇ ಆಗುವಂಥದ್ದು ಅದು.
ಅದನ್ನು ಪರಿಶೀಲನೆ ಮಾಡೋಣ್ರಂತ. ಅಷ್ಟು ಜಾಸ್ತಿ ಜನ ಬರೋದ್ರಿಂದ ಎರಡು ಕೌಂಟರ್ ಮಾಡ್ಬೋದು.
ಸರ್ಕಾರಕ್ಕೆ ಹೋಗೋದಲ್ಲ, ಎಲ್ಲ ಇಲ್ಲೇ ಆಗುವಂಥದ್ದು ಅದು.
ಹಾ, ಇಲ್ಲೇ ಅದು ಒಂದು ನಾನು ಇಲ್ಲೇ ಆಗುವಂತ ಏನದಲ್ಲ, ಅದು DH ಜೊತೆ ಮಾತಾಡಿಕೊಂಡು ಇಲ್ಲೇ ಸಾಧ್ಯ ಆದಷ್ಟು ಏನ್ ಸಮಸ್ಯೆ ಸಾಲ್ವ್ ಮಾಡ್ಬೇಕು ಅದನ್ನು ಮಾಡ್ತೀವಿ.
ಆಮೇಲೆ
ನೀವು ತಾವ್ ಹೇಳ್ದಾಗ ಇನ್ನೊಂದು ಕೌಂಟರ್ ನಾವು ಓಪನ್ ಮಾಡಬೇಕು. ಅದಕ್ಕೇನ ಬೇಸಿಕ್ ಫೆಸಿಲಿಟೀಸ್ ಬೇಕು, ಒಬ್ಬರು ಕೌಂಟರ್ ಒಬ್ಬರು ಆಪರೇಟ್ ಮಾಡಕ್ ಬೇಕಾಕತಿ. ಅದನ್ನ ಔಟ್ಸೋರ್ಸಿಂಗ್ ಯಾವ ರೀತಿ ಇದನ್ನ ಮಾಡ್ತಾರೋ ತಿಳ್ಕೊಂಡು will try.
ಒಂದ್ಸರ ಇನ್ನೊಂದು ಇನ್ನು ಈಗ ರೋಗಿಗಳ ಅಡ್ಮಿಟ್ ಇರ್ತಾರಲ್ರಿ, ಬೆಡ್ ಮೇಲೆ ಅವ್ರಿಗೆ ಏನು ಕೊರತೆ ಇಲ್ದಂಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಬಟ್ ಅವ್ರನ್ನ ನೋಡ್ಕೊಳಕ್ ಬಂದಿರ್ತಾರಲ್ಲ, ಅಟ್ಲೀಸ್ಟ್ ಅವ್ರನ್ನ ಸ್ಟೂಲ್ ಅರ ಚೇರ್ ಅರ ಏನಾರ ಕೂತ್ಕೊಳ್ಳಿಕ್ಕೆ, ಅವರು ಬೆಡ್ ಮೇಲೇನೆ ಹತ್ತಿ ಕೂತಿರ್ತಾರೆ.
ಹೌದಾ? ಓಕೆ ಓಕೆ,
ಹಂಗಂದ್ರೆ
ವಾರ್ಡಲ್ಲೆಲ್ಲ ಇದೆ ಸರ್. ಆಲ್ಮೋಸ್ಟ್ ವಾರ್ಡಲ್ಲಿ ಎಲ್ಲರಿಗೂ ಒಂದೊಂದು ಸ್ಟೂಲ್ ಇಟ್ಟೇ ಇಟ್ಟಿರ್ತಾರೆ.
ಇಲ್ರಿ, ರಾತ್ರಿ ಎಮರ್ಜೆನ್ಸಿ ಪೇಷಂಟ್ ಜನ ಹತ್ತಿ ಕೂತಿರ್ತಾರೆ.
ನೋಡ್ರಿ, ಚೇರ್ ಪ್ರೊವೈಡ್ ಮಾಡಕ್ ನೋಡೋಣ್ರಂತ.
ವಾರ್ಡಲ್ಲೆಲ್ಲ ಇದೆ.
ಒಂದೊಂದು ಚೇರ್, ಒಂದೊಂದು ಬೆಡ್ಡಿಗೆ ಒಂದೊಂದು ಚೇರ್, ಅವ್ರ ಪ್ರೊಸೀಜರ್ ಏನದ ನೋಡ್ಕೊಂಡ್ರಂತ.
ರೊಟೇಟಿಂಗ್ ಚೇರ್ ಒಂದು.
ಅದ ಒಂದ್ ಬೆಡ್ ಜೊತೆಗೆ ಒಂದ್ ಪೇಷಂಟ್ ಒಬ್ರಿಗೆ ಇರುವಂಗ, ಅವ್ರು ನಾಲ್ಕು ಮಂದಿ ಬಂದ್ರಲ್ಲ.
ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಅದ.
ಮತ್ತೇನು ಸರ್ ಕೊರತೆ?
ಮತ್ತೇನು ಕೊರತೆ ಅಬ್ಸರ್ವ್ ಮಾಡೋ ಕೆಲವೊಂದು, ಸೊ ಅದನ್ನೆಲ್ಲ ನಾವು ರಿಪೋರ್ಟು ಮಾಡ್ತೀವಿ, ಪ್ಲಸ್ DH ಜೊತೆ ಡಿಸ್ಕಷನ್ ಮಾಡ್ತೀವಿ. ಮಾಡಿ ಇಲ್ಲಿ ಇದ ಲೆವೆಲ್ಗೆ ಎಷ್ಟು ಸಾಧ್ಯದ ಅಷ್ಟು ಸಾಲ್ವ್ ಮಾಡಕ್ ನೋಡಿ. ಸೊ ತಮಗೆಲ್ಲರೂ ನಮಸ್ಕಾರ. ನಾನು ಶಿವಾನಂದ್ ಭಜಂತ್ರಿ ಅಂತ, ಪ್ರಸ್ತುತ ರಾಯಚೂರು ಅಪರ ಜಿಲ್ಲಾಧಿಕಾರಿಯನ್ನ ಕೆಲಸ ಮಾಡ್ತೇನೆ. ಅದ್ರ ಜೊತೆಗೇನ ಈ ಸರ್ಕಾರದ ನಿರ್ದೇಶನದಂತೆ ನಾನು ಈ ಒಂದು ನವಲಗುಂದ ತಾಲೂಕದ್ದು ಪ್ರಭಾರ ಕಾರ್ಯದರ್ಶಿನೂ ಅದಾನೆ. ನಾ ಹೋದ ಸಲ ಬಂದಾಗ ಹಾಸ್ಟೆಲ್ಸ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದೆ. ಅದರ ರಿಪೋರ್ಟ್ನು ಮಾನ್ಯ ಸರ್ಕಾರಕ್ಕೆ ನಾವು ಕಳಿಸಿದ್ದೀವಿ. ಅದರಂತೆ ಈ ಸಲನು ಹಾಸ್ಪಿಟಲ್, ನಮ್ಮ ನವಲಗುಂದ ತಾಲೂಕದಲ್ಲಿ ಎಷ್ಟು ಹಾಸ್ಪಿಟಲ್ ಅಲ್ಲ, ಎಲ್ಲ ಹಾಸ್ಪಿಟಲ್ ಒಂದು ಪರಿವೀಕ್ಷಣೆ ಮಾಡಿ ಇಲ್ಲಿದ್ದಂಥ ಒಂದು ಫೆಸಿಲಿಟೀಸ್, ಏನೇನು ಸೌಲಭ್ಯಗಳದಾವ ಸಾರ್ವಜನಿಕರಿಗೆ ಅದ್ರ ಬಗ್ಗೆ, ಅದ್ರ ಜೊತೆಗೆ ಕುಂದುಕೊರತೆ. ನಾ ಈಗ ಆಲ್ರೆಡಿ ಒಂದು ಮುಂಜಾನೆ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಬೆಳಹಾರ ಒಂದು ವಿಸಿಟ್ ಮಾಡಿ ಬಂದೇನೆ. ಅಲ್ಲಿ ಹಾಸ್ಪಿಟಲ್ ನೋಡ್ರಿ ಒಬ್ಬರೇ ಡಾಕ್ಟರ್ ಅದಾರ, ಬಟ್ ಬಹಳ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಯಾರ. ಅಲ್ಲಿ ಬೇಸಿಕ್ ಫೆಸಿಲಿಟೀಸ್ ಏನ್ ಇರ್ಬೇಕದ, ಕೆಲವೊಂದು ಕಾಂಪೌಂಡ್ ಇಲ್ಲ, ಇದಿಲ್ಲ, ಅದೆಲ್ಲ ಹೇಳಿದ್ರು. ಅದರ ಬಗ್ಗೆ ನಾವು ಕ್ರಮ ಕೈಗೊಳ್ಳಕ ಮಾನ್ಯ ಸರ್ಕಾರಕ್ಕೆ ವರದಿ ಮಾಡ್ತೇವೆ. ಅದೇ ರೀತಿ ಇಲ್ಲಿ ನವಲಗುಂದ ತಾಲೂಕು ಹಾಸ್ಪಿಟಲ್ದಾಗ ಒಂದು ಇನ್ಸ್ಪೆಕ್ಷನ್ ಮಾಡಿದಾಗ ನಾನು ಎಲ್ಲಾ ಸೆಕ್ಷನ್ಸ್ ಹೋಗಿ ನೋಡಿದೆ. ಒಂದು 4 ಜನ ಡಾಕ್ಟರ್ಸ್ ಅದಾರು. ಇದ್ದಂಥ ಫೆಸಿಲಿಟೀಸ್ ಒಳಗನ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರು. ಜನನು 300 ಜನದಿಂದ OPD ಅದ, IPDನೂ ಮಾಡ್ತಾರೋ, ಆಮ್ಯಾಗ ಆರ್ಥೋಪೆಡಿಷಿಯನ್ ಆಪರೇಷನ್ ಮಾಡ್ತಾರೋ, ಆಮೇಲೆ ಡೆಲಿವರಿನೂ ಆಗ್ತಾವು. ಕೆಲವೊಂದು ನ್ಯೂನ್ಯತೆ ಡಾಕ್ಟರ್ಸ್ ಹೇಳಿದ್ರು, ನಾನು ಅಬ್ಸರ್ವ್ ಮಾಡಿದೆ. ಅದ್ರ ಬಗ್ಗೆ ಸರ್ಕಾರ ಗಮನಕ್ಕೆ ತಂದು, ಅದರ ಎಸ್ಪೆಷಲಿ ಏನು ಮಷಿನರಿ ಅದಾವ ಇದ್ರ AMC, ಆಮ್ಯಾಗ ಸಿವಿಲ್ ಇಲೆಕ್ಟ್ರಿಕ್ ಇದಿರ್ಬೋದು ಅದರದ್ದು AMC, ಆಮ್ಯಾಗ ಅನಸ್ತೇಸಿಯಾ ನೀಲ್ ಅಂತ ಹೇಳಿದ್ರು, ಅದ್ರ ಬಗ್ಗೆ ಒಂದು ಕೆಲವೊಂದು ಸಮಸ್ಯೆ ಡಾಕ್ಟರ್ಸ್ ಹೇಳಿದ್ರು, ನನ್ನ ಗಮನಕ್ಕೂ ಬಂದದ. ಇದನ್ನ ನಾವು ಸರ್ಕಾರಕ್ಕೆ ವರದಿ ಮಾಡ್ತೇವೆ. ಸೊ ಆದಷ್ಟು ಈ ನವಲಗುಂದ ತಾಲೂಕು, ಆಮ್ಯಾಗ ನವಲಗುಂದ ಸುತ್ತಮುತ್ತ ಹಳ್ಳಿ ಜನರಿಗೆ, ಸಾರ್ವಜನಿಕರಿಗೆ ಒಂದು ಉತ್ತಮ ವೈದ್ಯಕೀಯ ಸೌಲಭ್ಯ ಸಿಗುವ ನಿಟ್ಟಿನೊಳಗ ನಾವು ಎಷ್ಟು ಏನು ಸಾಧ್ಯದ ಅದನ್ನ ನಾವು ಪ್ರಯತ್ನ ಮಾಡ್ತೇವೆ. ತಾವು ಲಾಸ್ಟ್ ಬಂದಾಗ ನಮ್ಮ ಜೋಡಿ ಬಹಳ ಕೋಆಪರೇಷನ್ ಮಾಡಿದ್ರಿ, ಈಗೂ ಇದು ಮಾಡಿದ್ರ. ಅಲ್ಟಿಮೇಟ್ಲಿ ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಉತ್ತಮ ವೈದ್ಯಕೀಯ ಸೇವೆ ಸಿಗಲಿ ಅನ್ನೋದು ನಮ್ಮ ಆಸೆ.
ಸರ್, ತಾವು ವಿಸಿಟ್ ಮಾಡಿದ ಸಮಯದಲ್ಲಿ ಸುಮಾರು ಒಂದು ಈಗ ನೀವು ಹೇಳಿದ್ರಿ 300-500 ಜನ.